ಇಪ್ಪತ್ತೈದನೇ ತಾರೀಕಿಗೆ ಇದೇ ತಿಂಗಳು ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದು ಒಂಬತ್ತು ದಿನಗಳ ಕಾರ್ಯಕ್ರಮ ಇಪ್ಪತ್ತೈದನೇ ತಾರೀಕಿಗೆ ರೈತರಿಗಾಗಿ ಒಂದು ಕಾರ್ಯಕ್ರಮ ಈ ಎಲ್ಲ ಕಾರ್ಯಕ್ರಮಗಳು ನಡೆಯುವುದು ಸಾಯಂಕಾಲ ಐದು ಗಂಟೆಗೆ ಮೊದಲನೇ ದಿನ ಕೃಷಿ ಕಾರ್ಯಕ್ರಮ ರೈತರಿಗಾಗಿ ಕೃಷಿ ಕಾರ್ಯಕ್ರಮ ಇರ್ತದೆ ಆ ದಿವಸ ರೈತರು ಎಲ್ಲರೂ ಬರ್ತಾರ ಮತ್ತು ಒಳ್ಳ ಉಪನ್ಯಾಸಕರನ್ನ ಬರಲಿಕ್ಕೆ ಹೇಳಿದ್ದೀವಿ ಅವರು ಬರ್ತಾರೆ ಅದು ಕಾರ್ಯಕ್ರಮ ಎರಡನೇ ದಿನ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬರುವವರು ಬರುವುದು ಜ್ಞಾನಾರಾಧನಾ ಅಂತ ಕಾರ್ಯಕ್ರಮ ಆ ಜ್ಞಾನಾರಾಧನೆ ಕಾರ್ಯಕ್ರಮದಲ್ಲಿ ಅದು ಸಾಯಂಕಾಲ ಐದು ಗಂಟೆ ಕಾರ್ಯಕ್ರಮ ನಡೀತದೆ ಇಪ್ಪತ್ತೇಳನೇ ತಾರೀಕಿಗೆ ಗ್ರಾಮ ಗ್ರಾಮ ಸಂಸ್ಕೃತಿ ಅಂತ ಒಂದು ಕಾರ್ಯಕ್ರಮ ಗ್ರಾಮ ಸಂಸ್ಕೃತಿ ಕಾರ್ಯಕ್ರಮದಲ್ಲಿ ಹಳ್ಳಿಗಳ ಬಗ್ಗೆ ಹಬ್ಬಗಳಿಗೆ ರೈತರಂದ್ರೆ ಬಹಳ ಭಾಳ ಅದಕ್ಕಾಗಿ ಇಲ್ಲಿದ್ರು ಅದಕ್ಕಾಗಿ ಹಳ್ಳಿಗಳೆಲ್ಲ ಭಾಳ ಪ್ರಿಯವಾಗಿದ್ದರಿಂದ ಗ್ರಾಮ ಜನರಿಗೆಲ್ಲ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಕೇಳೋದಕ್ಕಾಗಿ ಗ್ರಾಮ ಸಂಸ್ಕೃತಿ ಅಂತ ವಿಷಯವನ್ನು ಹೇಳಿ ಇಪ್ಪತ್ತೆಂಟನೇ ತಾರೀಕಿಗೆ ಯೋಗ ಜೀವನ ಅಂತ ಹಬ್ಬಗಳು ಯೋಗವನ್ನು ಭಾಳ ಪ್ರೀತಿಸ್ತಾ ಇದ್ದರು ಅದಕ್ಕಾಗಿ ಯೋಗ ಜೀವನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇಪ್ಪತ್ತೈ ಎಂಟನೇ ತಾರೀಕಿಗೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾತೃಭಕ್ತಿ ಅಂತ ಮಾತೃಭಕ್ತಿ ಅಂತಂದ್ರೆ ನಮ್ಮ ತಾಯಂದಿರಿಗೆಲ್ಲರಿಗೆ ಸೇವೆಯನ್ನು ಹೇಗೆ ಮಾಡಬೇಕು ತಾಯಿ ತಂದೆ ಸೇವೆಯನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸೋದಕ್ಕಾಗಿ ಮಾತೃಭಕ್ತಿ ಅಂತ ವಿಷಯವನ್ನು ಇಟ್ಟಿದ್ದಾರೆ ಇನ್ನು ಮೂವತ್ತನೇ ತಾರೀಕಿಗೆ ಜಾಗತಿಕ ತತ್ವಚಿಂತನೆ ಅಂತ ವಿಷಯ ಜಾಗತಿಕ ತತ್ವಚಿಂತನೆ ಅಂತಂದ್ರೆ ಜಗತ್ತಿನ ಎಲ್ಲ ತತ್ವಜ್ಞಾನದ ಬಗ್ಗೆ ಅಪ್ಪುಗಳು ಅಧ್ಯಯನ ಮಾಡಿದ್ರು ಆ ತತ್ವಜ್ಞಾನವನ್ನು ಸ್ವಲ್ಪ ಎಲ್ಲರಿಗೂ ತಿಳಿಸಿಕೊಡ್ಬೇಕು ಅನ್ನುವಂಥ ದೃಷ್ಟಿಯಿಂದ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು ಆನಂತರ ಒಂದನೇ ತಾರೀಕಿಗೆ ಮೂವತ್ತೊಂದಕ್ಕೆ ಭಾವ ಅಂತ ಆ ಸೇವಾ ಭಾವ ದಿವಸ ಸೇವೆಯನ್ನು ಹೇಗೆ ಮಾಡಬೇಕು ಗುರು ಸೇವೆಯನ್ನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಅದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು ಆನಂತರ ಒಂದನೇ ತಾರೀಕಿಗೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಆ ದಿವಸ ಗುರುಗಳ ಬದುಕಿನ ಬಗ್ಗೆ ಗುರುದೇವರ ಬದುಕು ಅನ್ನುವಂಥ ವಿಷಯವನ್ನು ಇಟ್ಟು ಅದರ ಬಗ್ಗೆ ಮಾತನಾಡಲಿಕ್ಕೆ ಬರ್ತಾರೆ ಆಗಿನ ಸಾಯಂಕಾಲ ಗುರುಗಳಿಗೆ ದೀಪೋತ್ಸವ ಅಂತ ದೀಪ ನಮನ ಅಂತ ಮಾಡ್ತೇವೆ ಜನವರಿ ಒಂದರಂದು ದೀಪ ನಮನ ಜನವರಿ ಎರಡರಂದು ಪುಷ್ಪ ನಮನ ಅಂತ ಕಾರ್ಯಕ್ರಮ ದೀಪ ನಮನ ಕಾರ್ಯಕ್ರಮದಲ್ಲಿ ನಾವೊಂದು ದೀಪವನ್ನು ಹಚ್ಚೋದಾದ ಗುರುಗಳಿಗೆ ಬೆಳಗಿ ಗುರುಗಳಿಗೆ ನಮಸ್ಕಾರಗಳನ್ನು ಮಾಡೋದು ಇದು ದೀಪ ನಮನ ಎರಡನೇ ತಾರೀಕಿಗೆ ಒಂದು ನಾಲ್ಕು ಪುಷ್ಪಗಳನ್ನು ಗುರುಗಳ ಪಾದಕ್ಕೆ ಅರ್ಪಣೆ ಮಾಡಿ ನಾವು ಪುಷ್ಪಗಳನ್ನು ಪುಷ್ಪಗಳನ್ನು ಅರ್ಪಣೆ ಮಾಡಿ ನಮಸ್ಕಾರ ಮಾಡೋದಕ್ಕೆ ಪುಷ್ಪ ನಮನ ಅಂತ ಮಾಡಿವಿ ಈ ದಿನ ಒಂದು ಮತ್ತು ಎರಡರಂದು ಎಲ್ಲರೂ ತಮ್ಮ ತಮ್ಮ ಮನೆಯೊಳಗೆ ಹತ್ತೊಳಗೆ ಬಾಗಲಕೋಟೆ ಜಿಲ್ಲೆ ವಿಜಯಪುರ ಜಿಲ್ಲೆ ಆನಂತರ ಈ ಕಡೆ ಜತ್ ತಾಲೂಕಿನಂಥ ಸೋಲಾಪುರ ಜಿಲ್ಲೆ ಎಲ್ಲ ಜಿಲ್ಲೆಗಳಿಂದ ಎಷ್ಟು ಜನ ಸಾಧ್ಯದ ಎಲ್ಲರೂ ಬರಬೇಕು ಈ ಕಾರ್ಯಕ್ರಮದೊಳಗೆ ಭಾಗವಹಿಸಬೇಕು ಮತ್ತು ಗುರುಗಳ ದರ್ಶನವನ್ನು ಪಡಿಬೇಕು ಅನ್ನುವಂಥ ಭಾವನೆಯಿಂದ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕಾಗ್ತದೆ ಅದಕ್ಕೆ ಈ ಕಾರ್ಯಕ್ರಮವನ್ನು ನೀವೆಲ್ಲರೂ ನಾವೆಲ್ಲರೂ ಕೂಡಿ ರಾಜ್ಯ ರಾಜ್ಯವ್ಯಾಪಿ ಎಲ್ಲ ಕಡೆಗೆ ಪ್ರಚಾರ ಮಾಡಬೇಕು ಅನ್ನೋದನ್ನು ನಾವು ನೀವು ಪೂರ್ತಿ ಚರ್ಚೆಯನ್ನು ಮಾಡಬಹುದು ಈ ಕಾರ್ಯಕ್ರಮ ಇದೇ ತಿಂಗಳ ಇಪ್ಪತ್ತೈದಕ್ಕೆ ಶುರುವಾಗ್ತಾ ಇದೆ ಅದರ ಪೂರ್ವಭಾವಿಯಾಗಿ ನಾವೆಲ್ಲರೂ ಆ ಕಾರ್ಯಕ್ರಮದ ಸುದ್ದಿಯನ್ನು ಎಲ್ಲ ಕಡೆ ಮುಟ್ಟಿಸಿ ಆ ಕಾರ್ಯಕ್ರಮದ ವಿಚಾರವನ್ನು ಅಪ್ಪುಗಳ ಚಿಂತನ ಧಾರೆಯನ್ನು ಎಲ್ಲ ಕಡೆ ಮುಟ್ಟಿಸುವಂಥದ್ದು ನಮ್ಮದು ಈ ಕಾರ್ಯಕ್ರಮದಲ್ಲಿ ತ್ಯಾಗ ಯೋಗ ಜ್ಞಾನ ವೈರಾಗ್ಯ ಭಕ್ತಿ ಎಲ್ಲವನ್ನು ಮೈಗೂಡಿಸಿಕೊಂಡು ಈ ನಾಡಿನಲ್ಲಿ ಅಷ್ಟೇ ಅಲ್ಲ ಹೊರದೇಶದಲ್ಲಿಯೂ ಕೂಡ ಅವರು ಜ್ಞಾನವನ್ನು ಕೊಟ್ಟರು ಅವರು ಹೆಂಗೆ ಕೊಟ್ಟರು ಅಂದ್ರೆ ಸೂರ್ಯ ಉದಯವಾಗಿ ಸುಮ್ಮನೆ ಹಿಂಗೆ ಬೆಳಕು ಚೆಲ್ಲಿ ಮತ್ತೆ ಹೋಗಿಬಿಡ್ತಾನಲ್ಲ ಹಂಗೆ ಅವ್ರು ಬದುಕಾಯ್ತು ನಿಸ್ವಾರ್ಥ ಅಂದ್ರೆ ಅದರಲ್ಲಿ ಏನೂ ಒಂದಿಷ್ಟು ಇಲ್ಲ ಯಾರು ಕರಿತಾರೋ ಅಲ್ಲಿ ಹೋಗೋದು ತಮ್ಮ ಜ್ಞಾನವನ್ನು ಹೇಳೋದು ಇದು ದೇವರ ಪೂಜೆ ಅಂತ ತಿಳ್ಕೊಂಡು ಎದ್ದು ಬರೋದು ಅಲ್ಲಿ ಯಾವುದು ಇಲ್ಲ ಇಂಥ ಒಂದು ನಿಷ್ಕಾಮಯೋಗಿ ಜ್ಞಾನವನ್ನು ಕೊಟ್ಟಂಥವರು ನಾವು ಕಂಡಂಥದ್ದು ಅತ್ಯಂತ ಶ್ರೇಷ್ಠವಾಗಿರುವಂತಹದ್ದು ಎಲ್ಲರನ್ನ ಪ್ರೀತಿಸುವ ಅವರಪ್ಪುಗಳು ನಿಮಗೆಲ್ಲ ಗೊತ್ತಿದೆ ಒಂದು ಸಣ್ಣ ಹುಡುಗ ಸಣ್ಣ ಹುಡುಗ ಬಂದರೂ ಅಷ್ಟೇ ಪ್ರೀತಿಯಿಂದ ಕಾಣ್ತಿದ್ರು ಒಬ್ಬ ದೊಡ್ಡ ಶ್ರೀಮಂತ ಬಂದರೂ ಅಷ್ಟೇ ಪ್ರೀತಿಯಿಂದ ಕಾಣ್ತಿದ್ರು ಒಬ್ಬರು ಹೆಣ್ಮಗಳು ಬಂದರೂ ಅಷ್ಟೇ ಪುರುಷ ಬಂದರೂ ಅಷ್ಟೇ ಎಲ್ಲರನ್ನ ಪ್ರೀತಿಸುವಂಥ ಗುಣ ಪೂಜ್ಯ ಇತ್ತು ಅದಕ್ಕೆ ನೀವೆಲ್ಲ ಸಾಕ್ಷಿಯಾಗಿರಿ ನಮ್ಮ ಚೂರ್ಯವರು ಸಂಗಮೇಶ್ ಅವರು ಈ ಇಪ್ಪತ್ತ ಒಂದರು ಅದಕ್ಕೆ ನಾಳೆ ನಾಳೆ ಕಾರ್ಯಕ್ರಮ ಹೊಂದಾಣಿಕೆ ಮಾಡುವಾಗ ಇದು ಆಯಿತು ಅಪ್ಪಗಳಂದರು ಅವರು ಪತ್ರಕರ್ತರು ಒಳ್ಳೆ ಒಳ್ಳೇದು ವಿಚಾರ ಕೊಡ್ತಿರ್ತಾರೆ ಅವ್ರದ್ದು ಮುಂದಕ್ಕೆ ಹಾಕಬಾರ್ದು ಎಲ್ಲ ಪತ್ರಕರ್ದು ಬರ್ತಾರ ಅವ್ರಿಗೆ ಬೇಗ ಸಮಯ ಕೊಡೋದು ತುಕೊಂಡು ನನ್ನ ಕರೆದು ಹೇಳಿದರು ಆವಾಗ ಕೊಟ್ಟು ಆ ಕಾರ್ಯಕ್ರಮಕ್ಕೆ ಹೋಗಿ ಬಂದರು ಅಷ್ಟು ಪ್ರೀತಿ ಎಲ್ಲರ ಮೇಲೆ ಇವತ್ತು ಅಂತ ನಿಸ್ವಾರ್ಥ ಸೇವೆಯನ್ನು ಮಾಡಿದಂಥ ಒಬ್ಬ ಯೋಗಿಗೆ ಯೋಗಿಗೆ ನಾವೆಲ್ಲರೂ ಸೇವಾ ಮಾಡುವಂಥದ್ದು ಒಂದು ಅವಕಾಶ ನಮಗೆ ಕಲ್ಪಿಸಿ ಕೊಟ್ಟುವಂಥದ್ದು ಆಗಿದೆ ನಾವು ಏನೇ ನಮಗೆ ನಮಗೆ ಏನೇನು ಸಾಧ್ಯ ಇರೋ ಅದನ್ನು ಈ ಈಗ ನಾವು ನಾಲ್ಕು ಮಾತು ಹೇಳುವಂಥದ್ದು ಆ ಇಲ್ಲಿ ನಾಡಿನ ಪೂಜ್ಯರು ಚಿಂತಕರು ಸಾಹಿತ್ಯಗಳು ಇಪ್ಪತ್ತೈದನೇ ತಾರೀಕಿನಿಂದ ಪ್ರಾರಂಭ ಆಗ್ತದೆ ಅವರು ಏನೇನು ಹೇಳ್ತಾರಲ್ಲ ಅದನ್ನು ಮುಟ್ಟಿಸುವಂಥ ಕಾರ್ಯವನ್ನು ತಾವೆಲ್ಲರೂ ಮಾಡಬೇಕು ಅನ್ನೋಂಥದ್ದು ಒಂದು ಮುಖ್ಯ ವಿಚಾರ ಅವರ ಹಾಗೆ ನೀವು ಆ ಕಾರ್ಯಕ್ರಮದನ್ನು ನೀವೆಲ್ಲ ಕಡೆ ಪ್ರಚಾರ ಮಾಡ್ತೀರಿ ಮುಟ್ಟಸ್ತೀರಿ ಅದೊಂದು ಶ್ರೇಷ್ಠ ಕಾರ್ಯ ಅಂತ ತಿಳ್ಕೊಂಡು ನಾನು ಭಾವಿಸಿದ್ದೇನೆ ಅದಕ್ಕೆ ಯಾವ ರೀತಿ ಅಪ್ಪುಗಳು ಇವತ್ತು ನೋಡ್ರಿ ಅವರು ಕಣ್ಣು ಮುಚ್ಚುವಂಥದ್ದು ಇನ್ನೊಂದು ಎರಡು ನಾಲ್ಕನೇ ಇತ್ತು ಅಲ್ಲಿವರೆಗೆ ಅವರು ನಮಗೆ ಜ್ಞಾನವನ್ನು ಕೊಡೋ ನಿಂದಿಸ್ಲಿಲ್ಲ ಕರೆದ್ರು ಬರ್ರಿ ನೀವು ಪಾಠ ತೂ ಬರದು ಕ್ಲಾಸ್ ಹೇಳ್ತೀನಿ ಬರ್ರಿ ಅಂತಿದ್ರು ಇನ್ನೂ ಎರಡು ಮೂರ್ನೇ ಇತ್ತು ಅವ್ರ ಕ ಇದು ಆಗೋದು ಎರಡನೇ ತಾರೀಕು ಅವರು ಜನವರಿ ಎರಡನೇ ತಾರೀಕು ಅವರು ದೇಹ ತ್ಯಾಗ ಮಾಡಿದರು ಅದರ ಮೂವತ್ತನೇ ತಾರೀಕು ನಮ್ಮೆಲ್ಲರಿಗೆ ಕ್ಲಾಸ್ ಪಾಠ ತಗೊಂಡಾರ ಅಂದ್ರೆ ಅವರು ಹುಷರು ಜ್ಞಾನಕ್ಕಾಗಿನೇ ಬದುಕಿದ್ರು ಅಂಥ ಶಿವಯೋಗಿಗೆ ನಾವು ಸಲ್ಲಿಸುವಂಥದ್ದು ಮತ್ತು ನಾವು ನೀವು ನೋಡಿ ಮುಂದವರ ಒಂದು ವ್ಯಕ್ತಿತ್ವ ಇದು ಇನ್ನೂ ಹೆಚ್ಚಾಗ್ತದ ಯಾಕಂತಂದ್ರ ಬಸವಣ್ಣವರು ಬಸವಾದಿ ಸೇರೋರು ಸಂತರು ಮಹಾತ್ಮರು ಆಗಿ ಹೋಗಿವ ಅನ್ನು ಸಾವಿರಾರು ವರ್ಷ ಆದರೂ ಕೂಡ ಅವರು ಜ್ಞಾನ ಇರಂತಿರೋದಲ್ಲ ಹಾಗೆ ಅಪ್ಪುಗಳು ಕೊಟ್ಟದಂಥ ಜ್ಞಾನ ಅದು ಶ್ರೇಷ್ಠವಾಗಿರುವಂಥದ್ದು ಒಬ್ಬೊಬ್ಬರು ಜ್ಞಾನಗಳು ಒಂದೊಂದಿಷ್ಟು ಸೀಮಿತ ಇರ್ತಾವ ಆದರೆ ಅಪ್ಪುಗಳು ಜ್ಞಾನ ವಿಶಾಲವಾಗಿರುವಂತ ಎಲ್ಲರಿಗೆ ಸಣ್ಣವರು ಇವತ್ತ ಪ್ರವಚನ ಕುತ್ತವ್ರು ಎಷ್ಟೋ ಮಂದಿ ಎತ್ತಿದ್ರು ಇದು ನಂದೇ ಹೇಳಿದ್ರು ಅಪ್ಪುಗಳು ಅಂತ ಕಲೊಬ್ರು ನಂದು ಹೇಳಿದ್ರು ನನಗೆ ಹೇಳಿದ್ರು ಅಂತ ಅಷ್ಟು ಅವರಿಗೆ ಮನ ಮುಟ್ಟುವಂಗ ಮಾಡುವಂತ ಶಿವಯೋಗಿ ಅಂತ ಗುರುದೇವರ ಗುರು ನಮನ ಮಹೋತ್ಸವನ್ನ ನಾವು ನೀವೆಲ್ಲರೂ ಕೂಡಿ ಮಾಡೋಣ ನಾಡಿನ ಪೂಜ್ಯರು ಅವರೆಲ್ಲ ದೂರಿನ ಬರ್ತಾರೆ ಸಾಹಿತ್ಯಗಳು ಬರ್ತಾರೆ ಚಿಂತಕರು ಬರ್ತಾರೆ ಅವ್ರು ಬಂದು ಆ ಮಾತನ್ನು ಹೇಳುವಾಗ ಅದನ್ನು ತಾವೆಲ್ಲರಿಗೆ ಮುಟ್ಟಿಸಿದ್ರಪ್ಪ ಅಂದ್ರೆ ಅದು ಅಪ್ಪುಳಿ ಕೊಡುವಂಥ ದೊಡ್ಡ ಗೌರವ ಅಂತ ತಿಳ್ಕೊಂಡು ನಾನು ಭಾವಿಸ್ಕೊಂಡಿದ್ದೇನೆ ಅದನ್ನು ತಾವು ಮಾಡ್ತೀರಿ ಅಂತ ತಿಳ್ಕೊಂಡು ಹೇಳಿ ಅದನ್ನು ಕೇಳಿರಿ ಮತ್ತೆ ನಾ ಹೇಳೋದು ಕೊನೆಗೆ ಅಪ್ಪುಗಳದು ಇದು ಆಗ್ತದೆ ಒಬ್ಬರು ಅವರು ದೇಹ ಬಿಟ್ಟರೆ ಕೆಲವೊಬ್ಬರು ಪ್ರಚಾರ ಮಾಡೋರು ಏನಾರ ಆಗ್ಬೇಕಂತ ತಿಳ್ಕೊಂಡು ಎಲ್ಲರೂ ಬಂದು ನಿಂತಿದ್ದರಿ ಇಲ್ಲಿ ಅವ್ರ ಅಪ್ಪುಗಳು ಕೊನೆಯ ಕ್ಷಣದಲ್ಲಿ ಅವಾಗ ನಾವು ಒಂದು ಏನಾರು ಕೊಡ್ಬೇಕಂತ ತಿಳ್ಕೊಂಡು ಬರ್ಕೊಂಡು ಹೋದೀವಿ ಅಂದ್ರೆ ನಿಮ್ಮೆಲ್ಲರಿಗೆ ಕೊಡ್ಬೇಕು ಅಂತ ಬರ್ದಿದ್ದೆವು ನಾವೆಲ್ಲ ಹಪ್ಪುಗಳು ನನ್ನ ಆರೋಗ್ಯ ಸುಧಾರಣೆ ಅದ ಎಲ್ಲ ಬರೆದು ಅಪ್ಪುಗಳ ಕಡೆಯಿಂದ ಸಹಿ ಮಾಡಿಸಿ ಕೊಡಬೇಕು ಅದನ್ನ ಎಲ್ಲ ಕಡೆ ಕೊಡ್ತಾರತ್ತೆ ಅದನ್ನು ಬರ್ಕೊಂಡು ಹೋದೀವಿ ಆ ಪತ್ರವನ್ನು ನೋಡಿದ್ರೆ ಹಪ್ಪುಗಳು ಅದನ್ನು ಹರಿದು ಹಾಕಿದ್ರ ಅವ್ರೆ ಹರಿದು ಹಾಕಿ ಎಲ್ಲ ಪತ್ರಕರ್ತನ ಕರೀರಿ ಅಂದ್ರೆ ಅವರು ಎಲ್ಲರನ್ನೂ ಮ್ಯಾಗ ಕರೆಸಿದ್ರು ಕರೆದು ಮೊದಲು ಏನು ಅಂದ್ರೆ ಅವ್ರ ಆರೋಗ್ಯವನ್ನು ವಿಚಾರ ಮಾಡಕ್ಕೆ ಬಂದಂತ ಅವ್ರು ಪತ್ರಕರ್ತರು ಅವರು ಕೇಳಿದರು ನಿಮ್ಮ ಆರೋಗ್ಯ ಅಂತ ಕೇಳಿದರು ಅವರು ಇಷ್ಟು ಪ್ರೀತಿಯನ್ನು ಮಾಡಿದರು ಮಾಡಿ ಅವರೆಲ್ಲರೂ ಕೂಡ ಮಾತಾಡಿ ಇನ್ನೆಲ್ಲ ಆರಾಮಿದ್ದೀನಿ ಏನಿಲ್ಲ ನಿಮ್ದು ಹೆಂಗ ಎಲ್ಲ ಮಾತಾಡಿಸಿ ನನ್ನ ಕರೋದು ಇವ್ರಿಗೆ ಊಟ ಮಾಡಿಸ್ಬೇಕು ಪ್ರಸಾದ ಮಾಡಿಸ್ಬೇಕು ಅಂದರು ಆಯ್ತು ರೂಪಾಯಿ ಎಲ್ಲ ಇದೆ ಅಂದರು ಏನದ ಅಂತ ಕೇಳಿದ್ರು ನನಗೆ ಅಡಿಗೆ ಮನೆ ಏನದು ಊಟಕ್ಕೆ ಪ್ರಸಾದ ಅಂದಾಗ ಏನಿಲ್ಲ ಸಜ್ಜು ಮತ್ತು ರೊಟ್ಟಿ ಅದಾವೆಲ್ಲ ಅದಾವೆ ಅದು ಆಗಬಾರ್ದು ಅವ್ರಿಗೆ ಹೋಳ್ಗೆ ಪ್ರಸಾದ ಹಾಕ್ಬೇಕಂತಂದ್ರೆ ಅವರು ಅವ್ರಿಗೆ ಹೋಳಿಗೆ ಪ್ರಸಾದ ಮಾಡಿಸ್ಕೊಂಡು ಅಂದ್ರೆ ಅಂದ್ರೆ ಎಷ್ಟು ಪ್ರೀತಿ ಇದ್ರು ಅನ್ನಂಥದ್ದು ಅವ್ರ ಮಾತಿನಲ್ಲಿ ಗೊತ್ತಾಗ್ತದ ಅದಕ್ಕೆ ನಾವೆಲ್ಲರೂ ಆ ಒಂದು ಕಾರ್ಯಕ್ರಮದ ಇಪ್ಪತ್ತೈದನೇ ಐದನೇ ತಾರೀಕಿಗೆ ಪ್ರಾರಂಭವಾಗಿ ಎರಡನೇ ತಾರೀಕಿನವರೆಗೆ ನಡೆಯುವಂಥ ಕಾರ್ಯಕ್ರಮ ಹಳ್ಳಿ ಹಳ್ಳಿಗೆ ಮತ್ತು ನಾಡಿನ ಉದ್ದಗಲಿಕ್ಕೂ ಮುಟ್ಟುಶಿ ಅವರ ಕೃಪೆಗೆ ಪಾತ್ರ ಅಂತ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಪೂಜ್ಯರಿಗೂ ನಮಸ್ಕಾರ ಒಂದು ಸೇವಾ ಭಾಗ್ಯ ಗುರುದೇವರ ಒಂದು ಎರಡನೇ ಗುರು ಮಹೋತ್ಸವ ಗುರು ಮಹೋತ್ಸವ ಅಪ್ಪ ಅವರು ಎರಡು ವರ್ಷ ನಮ್ಮನ್ನು ಅಗಲಿದ್ರಂತ ಹೇಳಲಿಕ್ಕೆ ನಮಗೆ ಇಲ್ಲ ಯಾಕಂತ ಕೇಳಿದರೆ ಎಲ್ಲರ ಮಧ್ಯದಲ್ಲಿ ಅವ್ರು ನಾವು ಕಾಣ್ತಾ ಇದ್ವಿ ಪತ್ರಿಕೆಯನ್ನು ಎಷ್ಟು ಪ್ರೀತಿಸ್ತಿದ್ರು ಅಂದ್ರೆ ಅವರು ಪ್ರತಿದಿನ ಎಲ್ಲ ಪತ್ರಿಕೆಗಳು ಬಂದು ಅವರು ನೋಡ್ತಾ ಇದ್ರು ಸ್ವಲ್ಪ ಅವರು ತಮ್ಮ ಅಧ್ಯಾತ್ಮ ಸುಮಾರು ಮೂವತ್ತು ಸಾವಿರ ಪುಸ್ತಕ ಈಗ ನಮ್ಗೆ ಕೊಟ್ಟು ಹೋಗಿದ್ದಾರೆ ಹೋಗೋದು ಅಷ್ಟೆಲ್ಲ ಪುಸ್ತಕ ಅಧ್ಯಯನ ಮಾಡ್ತಾ ಇದ್ದರು ಪತ್ರಿಕೆಯನ್ನು ದಿನ ಸ್ವಲ್ಪ ಕಣ್ಣು ಆಡ್ತಾಯಿದ್ದರು ಒಂದು ದಿವಸ ಪತ್ರಿಕೆಯನ್ನು ಬಿಡ್ತಿರ್ಲಿಲ್ಲ ಇದರ ಅರ್ಥ ಏನಂದರೆ ಅವರು ಸಾಹಿತಿಗಳ ಮೇಲೆ ಆಮೇಲೆ ಶಿಕ್ಷಕರ ಮೇಲೆ ಕೃಷಿಕರ ಮೇಲೆ ಎಲ್ಲರ ಮೇಲೆ ಅಷ್ಟೇ ಅವ್ರದ್ದು ಶ್ರದ್ಧೆ ಪ್ರೇಮ ಅದಕ್ಕಾಗಿ ಅವರು ಒಂದು ಉತ್ಸವ ಅಂತಂದರೆ ಬಹುಶಃ ಇದೊಂದು ಆಧ್ಯಾತ್ಮಿಕ ಉತ್ಸವ ಅಂತ ಹೇಳಲಿಕ್ಕೂ ಅಡೀಲ ಒಂದು ಆಧ್ಯಾತ್ಮಿಕ ಉತ್ಸವ ಅಂತ ಅಥವಾ ಧಾರ್ಮಿಕ ಉತ್ಸವ ಅಂತ ಸಾರ್ವಜನಿಕ ಉತ್ಸವ ಇದರಲ್ಲಿ ನಮ್ಮೆಲ್ಲರ ಒಂದು ಏನಿದೆ ಅಂದರೆ ಸೇವಾ ಅವಕಾಶ ಇದೆ ಅದರಲ್ಲಿ ವಿಶೇಷವಾಗಿ ಪತ್ರಿಕಾ ಮಾಧ್ಯಮರು ತಾವೆಲ್ಲರೂ ನಾಡಿನ ಮೂಲ ಎಷ್ಟು ಜನರಿಗೆ ಬರಲಿಕ್ಕೆ ಆಗ್ತ ಆಗೋದಿಲ್ಲ ಅವರೆಲ್ಲರೂ ತಮ್ಮ ಪತ್ರಿಕೆ ಮೂಲಕ ಈ ಉತ್ಸವವನ್ನು ಏನು ಮಾಡ್ತಾರೆ ಕಣ್ಣು ಸಾಕ್ಷೀಕರಿಸ್ಕೊಡ್ತಾರೆ ಅದಕ್ಕಾಗಿ ತಾವು ಏನು ಮದುವೆ ಖರ್ಷಾಂತ್ ಅಪ್ಪು ನಿತ್ಯ ಏನು ಕೊಡ್ತೀರಿ ಅದು ಕೊಡ್ರಿ ಇಲ್ಲಿ ನಡೀತಕ್ಕಂತಹದ್ದು ಅದರ ಜೊತೆ ಜೊತೆಗೆ ಅಪ್ಪುಗಳ ಬಗ್ಗೆ ಯಾರ್ಯಾರಿಗೆ ಏನೇನು ಅನುಭವ ಬಂದಿದೆ ಹೇಗೆ ರಾಮಕೃಷ್ಣ ಪರಮೋಸರಿದ್ದರು ಹಾಗೆ ಮಲ್ಲಿಕಾರ್ಜುನಪ್ಪಳು ಹೇಗೆ ವಿವೇಕಾನಂದರಿದ್ದರು ಹಾಗೆ ಸಿದ್ದೇಶ್ವರಪ್ಪಳು ಅವರು ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ ಬಹುಶಃ ನಿರಾಬರಿ ಸಂತರಲ್ಲಿ ನಮ್ಮ ಬುದ್ಧಿಜಿಯವರು ಈ ನಾಡಿನಲ್ಲಿ ಅಷ್ಟೇ ಅಲ್ಲ ದೇಶ ವಿದೇಶದಲ್ಲಿ ಚಿರಪತಿರಾಗಿ ಚಿರಪರಿಚಿತರು ಆದ್ದರಿಂದ ತಾವೆಲ್ಲರೂ ಹೆಚ್ಚು ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುದ್ಧೀಕರಿಸಬೇಕು ಮತ್ತು ಎಲ್ಲರಿಗೂ ಇದನ್ನು ಮುಟ್ಟುವಂತೆ ಇಲ್ಲೇನು ನಡೀತದೆ ಪ್ರತಿ ವರ್ಷ ಕೆಲವರು ಎರಡು ದಿವ್ಸ ಮಾಡೋಣ ಮೂರು ದಿವಸ ಮಾಡೋಣೇನೋ ಅಂತ ಕೇಳ್ತಿದ್ರು ಇಲ್ಲ ಅಪ್ಪಗಳನ್ನ ಬಸವಣ್ಣವ್ರನ್ನೇ ನಾಡಿನ ಹೊರಗೆ ಬಿಡಲಿಲ್ಲ ನಮ್ಮ ಕರ್ನಾಟಕದವರು ಬಸವಣ್ಣವರು ಇಲ್ಲೇ ಕರ್ನಾಟಕ ಮೀಸಲಾರ ಇವತ್ತು ಸಾಂಸ್ಕೃತಿಕ ನಾಯಕ ಕರ್ನಾಟಕ ಅಷ್ಟೇ ಅಷ್ಟೇ ಅಲ್ಲ ರಾಷ್ಟ್ರಕ್ಕೂ ಕೂಡ ಸಂಸ್ಕೃತಿ ಅಂಥವ್ರನ್ನೂ ಕೂಡ ಸೀಮಿತಗೊಳಿಸಿದ್ರು ನಮ್ಮಷ್ಟೇ ಇಲ್ಲಿ ಬಿಡ ಹಾಗಾಗ್ದನೆ ಒಬ್ಬ ಜ್ಞಾನಿ ಒಬ್ಬ ನಿರಾಬರಿಸ ಇಲ್ಲಿ ನಮ್ಮ ನಾಡಿನಲ್ಲಿ ಆಗಿ ಹೋದರು ಹಾಗೆ ಬಸವಣ್ಣ ನೆನೆಸ್ತಾರೋ ಒಂದು ಕಾಲದಲ್ಲಿ ಬಸವ ವಿಜಯಪುರ ಅಂದರೆ ನಾಡು ಅಂತ ಇನ್ನು ಮುಂದೆ ವಿಜಯಪುರ ಅಂದರೆ ಸಿದ್ದೇಶ್ವರ ನಾಡು ಅಂತ ಆಗುವಂಥ ಒಂದು ಕಾಲ ಮುಂದೆ ಬರ್ತದೆ ಅಂಥ ವ್ಯಕ್ತಿಗಳನ್ನು ಎಲ್ಲರಿಗೆ ಗುರುತಿಸುವುದು ನಿಮ್ಮ ಕರ್ತವ್ಯ ನಾವು ನಿಮ್ಮದು ಚುರಿಯೋರು ಹೇಳಿದ್ರು ನನಗೂ ಕೂಡ ನಾವು ಪತ್ರಿಕಾ ರೂಪದಲ್ಲಿ ಬರೆಯೋದು ಪತ್ರಿಕಾ ಮಧ್ಯ ಏನು ವರದಿ ಮಾಡೋದು ಭಾಳ ಕಡಿಮೆ ಆದರೂ ಪ್ರಯತ್ನ ಮಾಡಿ ನನಗೂ ಕೂಡ ಏನು ಸಾಧ್ಯ ಆದರೆ ಒಂದೆರಡು ಅಪ್ಪಗಳಿಗೆ ಲೇಖನ ತಂದು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅದರಿಂದ ಈ ಒಂದು ಪತ್ರಿಕಾಗೋಷ್ಠಿ ತುಂಬ ಯಶಸ್ವಿ ಆಯಿತು ಅಂತ ಹೇಳಲಿಕ್ಕೆ ನಾನು ಸಂತೋಷ್ ಜನ ಬಂದಿದ್ದು ಎರಡು ಆದರೆ ಒಂದು ಗುರುಪೂರ್ಣಿಮೆಗೆ ನಾವು ಯಾರಿಗೂ ಪತ್ರಿಕೆಗೆ ಹೋಗಿ ಸುದ್ದಿ ಮಾಡಲಿಲ್ಲ ತಾವಾಗೆ ಬಂದು ಮಾಡ್ತಿದ್ದರು ಯಾರಿಗೂ ಕೂಡ ಕರೆದು ನಾವು ಪ್ರಚಾರ ಪ್ರಿಯರಲ್ಲ ಅಪ್ಪ ಅವರು ಅತ್ಯಂತ ನಿರಾಭಾರಿಗಳು ನನಗೆ ಯಾರ ಬಂದು ಆವಾಗಲೇ ಅವ್ರಿಗೆ ಮೂವತ್ತು ವರ್ಷ ಹಿಂದೆ ವಿಡಿಯೋ ಇಲ್ಲ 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 ಅಂತಿದ್ದು ಅಂಥ ಒಂದು ನಿರಾಬಾರಿ ಸಂತರ ಕುರಿತು ತಾವು ಮಾಡ್ತಾ ಇದ್ರೆ ಮೊದಲೇ ದಿವಸ ಇದು ಕೃಷಿಕರ ಬಗ್ಗೆ ಇದೆ ಆ ಬಳಿಕ ಜ್ಞಾನ ಯೋಗದ ಬಗ್ಗೆ ಇದೆ ಯೋಗದ ಬಗ್ಗೆ ಇದೆ ಇನ್ನು ಮಹಿಳಾ ಭಕ್ತಿ ಅಂತಿದೆ ಒಂದೊಂದು ವಿಷಯದ ಮೇಲೆ ಮಾ ನಾಡಿನ ವಿದ್ವಾಂಸ ಬರ್ತಾ ಇದ್ದಾರೆ ಅದನ್ನು ಸಂಕ್ಷೀಕರಿಸಿ ತಾವೆಲ್ಲ ಪ್ರಚಾರ ಕೊಡಬೇಕು ಅದರಿಂದ ನಿಮಗೂ ಕೂಡ ನಿಮ್ಮ ಪತ್ರಿಕೆಗೂ ಒಂದು ತೂಕ ಏನು ಹೇಳ್ತಾರಲ್ಲ ಡಾಕ್ಟ್ರೇಟ್ ಕೊಡೋದ್ರಿಂದ ಹಪ್ಪುಗಳಿಗೆ ಅವರು ತೊಗೊಳಿಲ್ಲ ಅವರು ಹಪ್ಪುಗಳು ತೊಗೊಂಡಿದ್ದರೆ ಆ ಡಾಕ್ಟ್ರೇಟ್ ಕಿಮ್ಮತ್ತು ಇಷ್ಟು ಹೆಚ್ಚಾಗ್ತಿತ್ತಲ್ಲ ಬೆಲೆ ಕಟ್ಲಿಕ್ಕೆ ಆಗ್ತಿಲ್ಲ ಇರ್ರಿ ಅವ್ರು ಬೇಡ ಅಂತ ಪದ್ಮಶ್ರೀ ಬೇಡ ಹಾಗೆ ಪತ್ರಿಕೆಯಲ್ಲಿ ನೀವು ಬರೆಯೋದ್ರಿಂದ ಆ ಹಪ್ಪುಗಳಿಗೆಲ್ಲ ನಿಮಗೆ ಹೆಚ್ಚು ಅದೊಂದು ಏನೋ ಗೌರವ ಸಿಗುವಂಥ ಪ್ರಶ್ನೆ ವಿಷಯ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಪತ್ರಿಕಾ ಮಿತ್ರರೆಲ್ಲರೂ ನಾನು ಇದು ಇದ್ದೆ ನಮ್ಮ ವಿಜಯ ಕರ್ನಾಟಕ ಆಗಲಿ ವಿಜಯವಾಣಿಯವರಲ್ಲಿ ನಮ್ಮ ಪಟ್ಟ ಮಟ್ಟ ಸುಧು ಮಾಡೋದವರು ಶ್ರೀ ಸಹಿತ ಕರ್ನಾಟಕ